ಹಿಡದೇನ. ಆಹಾ. ಅತ್ತ ಇಟ್ಟು ತಲಿ ಮ್ಯಾಲ ಕೇಳಿ ಹಾಡು ಕೇಳಿ.
ಅಣ್ಣ ಆಸ್ಕ್ರಮ್ ತಾತ್ಯ, ನಾನು ಹೇಳುತ್ತಿರುವ ಮಾತಿನ ಅರ್ಥವು ಗುರ್ತಾವಾಯ್ತೇನು?
ಹಾ ಹಾ. ಏನ ನಮಗೇನು ಗುರ್ತಾಗಿಲ್ರಿ, ಚಂದ ಹೊಡೆದವ್ರಲ್ಲ.
ಅಣ್ಣ ಆಸ್ಕ್ರಮ್ ತಾತ್ಯ,
ಹಾ ಹಾ.
ಜರ್ದ ಪಿತಾಂಬರ ಭೋಜೋಡಿ ಕುತ್ರಿ ಕುಬ್ಸ ಹಚ್ಚಿ ನೋಡಿ ತಂದಿದೇನ ಹುಡುಗಿ, ನಿನ್ನ ಮ್ಯಾಲ ಪ್ರೀತಿಯ ಮಾಡಿ.
ಪ್ರೀತಿಯ ಮಾಡಿ
ನಿನ್ನ ಕಿವ್ಯಾಗ ವಾಲಿ ಬುಗುಡಿ ತಂದಿದೇನ ಹುಡುಗಿ, ಹುಬ್ಬಳ್ಳಿ ತನಕ ತಿರ್ಗಾಡಿ.
ತಿರುಗಾಡಿ.
ರತ್ನ ಕೆಚ್ಚಿದ ಹೂವ ಜೋಡಿ ಮುತ್ತ ಹಚ್ಚಿದಂತ ನವಲತ್ತ ಚಂದ, ವಜ್ರ ಕೆಚ್ಚಿದಂತ ವಡ್ಡನ ಚಂದ, ಕಿಲ್ಲೆ ಪಿಲ್ಲೆ ಬಾಜು ಬಂದ ತಂದೇನ ಹುಡುಗಿ ನಿನ್ನ ಸಂಬಂಧ.
ಹಾ ಹಾ ಹಾ. ಹಾ.
ಬಂದ ಮೋಸ ಮಾಡಿ ಹೋಗ ಹುಡುಗಿ ಔಷಧಿಯಿಂದ ಈ ಗಲ್ಪ್ಯಾ ಹುಡುಗನ ಮುಂದ.
ಇವನು ಮುಂದ.
ತಾತ್ಯ ಕುತ್ತಿನ ಕುಬ್ಸ ತಂದೈತಿ ತಾತ್ಯ, ಬಂಗಾರದ ಬಳೆ ಮಾಡ್ಸ್ಕೊಂಡ್ ಬಂದೈತಿ.
ಹಾ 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 ಹಾ.
ಇಷ್ಟೊಳ ತಗೊಂಡ ಒಂದೇ ಒಂದ್ಸಲ ನನ್ನ ರಂಗ ಮಂಚಕ್ಕೆ ಬಂದ ನನ್ನ ಕೂಡ ನಗನಗತ ನಾಲ್ಕಾರು ಮಾತುಗಳಿದ್ರ ತಾತ್ಯ ಇವಳಿಗೂ ಚಂದ, ತಾತ್ಯ ನನಗೂ ಚಂದ.
ತಗೊಂಡ ಬಂದ. ಹಾ ಹಾ. ಹೌದು ಹೌದಾ?
ತಾತ್ಯ ಒಂದೇ ಒಂದ್ಸಲ ಬಂದು ಹೋಗ್ತೇಳು.
ಹೇಳಲ್ಲ.
ಹಾ ತಾತನವ್ರು ಏನಂತಾರೆ?
ಈಗ ಸದ್ಯ ನಿಮ್ಮದು ಲಾಟ್ರಿ ಐತಿ ನೋಡ್ರ.
ಏನ್ ಲಾಟ್ರಿ ಐತಿ?
ಮತ್ತೇನ್ ಲಾಟ್ರಿ? ಕುತ್ನೆ ಹಚ್ಚಿ ಕುಬ್ಸ ಕೊಡ್ತಾರ, ಬಂಗಾರ ಬಳಿ ಕೊಡ್ತಾರ, ಕೊಳ್ಳ ಮುತ್ತಿನ ಸರ ಕೊಡ್ತಾರ.
ಹಾ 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 ಹಾ
ಇನ್ನ ಏನ್ ಬೇಕ್ತೀರ ಬೇಡ್ರ. ಇಷ್ಟೆಲ್ಲ ತಗೊಂಡ ಯಾಕೆ ಬರೋದಿಲ್ಲ ಏನಿಲ್ಲ ಮತ್ತೆ ಅಂತಾರ ಬರ್ತಾರ, ಯಾಕೆ ಬರೋಲ್ಲ ಅವ್ರು ಕೇಳ್ತಾರ.
ಹಾ. ಏ ತಾತ್ಯ, ನಿಮ್ಮ ಮತ್ತ್ಯಾಕ ನಾವ್ ಏನಿಲ್ಲ ಅಂತಂದಿಲ್ಲ, ಆದ್ರ ನಮ್ಮ ಮನ್ಯಾಗ ನಮ್ಮ ಗಂಡ ಅದಾನಪ್ಪ ಅಂತೇಳಿ ನಿಮಗ.
ಹಾ ರ. ಅದ್ ಕೇಳ್ಬೇಕ್ರಲ್ಲ ಅವ, ಅದನ್ನ ಕೇಳ ಹೇಳಿದ ಕೇಳ್ಬೇಕ್ರಲ್ಲ ಅವ.
ನೀ ಹೇಳ್ಬೇಕಲ್ಲ ತಾತನವ್ರ.
ಹಾ ರೀ.
ಹೀಗಂತಾರಲ್ಲ ತಾತನವ್ರ, ಮತ್ತಾದ್ರ ಹೇಳ್ತಾನೆ ಕೇಳ್ರಿ.
ಹೌದ್ರಿ. ಹೇಳಲ್ಲ.
ಆ ಯಾರ್ಯಾವೋ ಚತುರ ನಮ್ಮ ಮ್ಯಾಲೆ ಯಾಕೋ ನಿನ್ನ ಡಿಗ್ರಾಲು,
ಯಾರವ ಚತುರ ನಮ್ಮ ಮ್ಯಾಲಿ ಯಾಕೋ ನಿನ್ನ ದಿಗರಾನ,
ಯಾರವೋ ಚತುರ ನಮ್ಮ ಮ್ಯಾಲೆ ಯಾಕೋ ನಿನ್ನ ಡಿಗ್ರಾಲು.
ಯಾರವ ಚತುರ ನಮ್ಮ ಮ್ಯಾಲಿ ಯಾಕೋ ನಿನ್ನ ದಿಗರಾನ.
ಪರ ಹೆಣ್ಣಿನ ಮೇಲೆ, ಪರ ಹೆಣ್ಣಿನ ಮೇಲೆ ಮಾಡುವುದಲ್ಲೋ ನಜರಾನು,
ಪರ ಹೆಣ್ಣಿನ ಮ್ಯಾಲಿ, ಪರ ಹೆಣ್ಣಿನ ಮ್ಯಾಲಿ ಮಾಡುವುದಲ್ಲೋ ನಕರಾನ.
ಪರ ಹೆಣ್ಣಿನ ಮೇಲೆ, ಪರ ಹೆಣ್ಣಿನ ಮೇಲೆ ಮಾಡುವುದಲ್ಲೋ ನಜರಾನು.
ಪರ ಹೆಣ್ಣಿನ ಮ್ಯಾಲಿ, ಪರ ಹೆಣ್ಣಿನ ಮ್ಯಾಲಿ ಮಾಡುವುದಲ್ಲೋ ನಕರಾನ.
ನಾವು ಅತ್ತೆಯ ಮನೆಯ ಸ್ವಸ್ಥೇರ ಗಂಡುಳ ಬಾಲೇರ,
ನಾವು ಅತ್ತಿಯ ಮನೆಯ ಸೊತ್ತೇರ ಗಂಡುಳ ಬಾಲೇರ.
ನಾವು ಅತ್ತಿಯ ಮನೆಯ ಸ್ವಸ್ಥೇರ ಗಂಡುಳ ಬಾಲೇರ.
ನಾವು ಅತ್ತಿಯ ಮನೆಯ ಸೊತ್ತೇರ ಗಂಡುಳ ಬಾಲೇರ.
ಸುದ್ದಿ ಹಾಕಿದ್ರೆ ಸುದ್ದಿ ಹಾಕಿದ್ರೆ ಮಾಡ್ಯಾರ ನಿನ್ನ ತಾರಾನು.
ಸುದ್ದಿ
ಆಹಾ,
ಹಚ್ಚಿದರ ಮಾಡ್ಯಾರ ನಿನ್ನ ತಾರಾನ.
ಸುದ್ದಿ ಹಾಕಿದ್ರೆ ಸುದ್ದಿ ಹಾಕಿದ್ರೆ ಮಾಡ್ಯಾರ ನಿನ್ನ ತಾರಾನು.
ಸುದ್ದಿ ಹಚ್ಚಿದರ ಮಾಡ್ಯಾರ ನಿನ್ನ ತಾರಾನ.
ಹೆಣ್ಣಿಗಾಗಿ ಸತ್ತೋ ಜೋಕ್ ಮಾರ ಸಿಟಿಲೇ ಸುರಾನು.
ಹೆಣ್ಣಿಗಾಗಿ ಸತ್ತ ಜೋಕುಮಾರ ಪ್ರೀತಿನೇ ಸುರಾನ.
ಆಹಾ, ಹೆಣ್ಣಿಗಾಗಿ ಸತ್ತೋ ಜೋಕ್ ಮಾರ ಸಿಟಿಲೇ ಸುರಾನು.
ಹೆಣ್ಣಿಗಾಗಿ ಸತ್ತ ಜೋಕುಮಾರ ಪ್ರೀತಿನೇ ಸುರಾನ.
ಏಳು ದಿವಸಕ್ಕ ಏಳು ದಿವಸಕ್ಕ ಹೊಡೆದಾರವನ ಸಿರಾನು.
7 ದಿವಸಕ್ಕ 7 ದಿವಸಕ್ಕ ಹೊಡೆದಾರವನ ಸಿರಾನ.
ಏಳು ದಿವಸಕ್ಕ ಏಳು ದಿವಸಕ್ಕ ಹೊಡೆದಾರವನ ಸಿರಾನು.
ನರನ 7 ದಿವಸಕ್ಕ 7 ದಿವಸಕ್ಕ ಹೊಡೆದಾರವನ ಸಿರಾನ.
ಅಣ್ಣ ತಾತನವ್ರ ತತ್ಯ ಹರಿಗೆ ಹರಿಗೆ ಕೆಟ್ಟ, ಹೋಳಿಗೆ ಕಾಮ ಕೆಟ್ಟ, ಪಟ್ಟಿಂಗ್ ತರ ಮಾಡಿ ಜೋಕ್ ಮಾರಿ ಕೆಟ್ಟ.
ಹಾ ಹಾ ಹಾ
ಜೋಕ್ ಮಾರಿದ್ದಂತವ ಹೆಂಗಸರ ತಲೆ ಮ್ಯಾಗ 7 ದಿವಸ ಮೆರೆದ.
ಹಾ ಹಾ ಮಾರದ
8ನೇ ದಿವ್ಸಕ್ಕ ಆಗಸರ ಪಡೆ ಬುಡಕ ಹೆಡಕ್ ಮುರ್ಚಲಿದಾರ ತಾತನವ್ರ.
ಸರಿದಾರಲ್ಲ ಅವ. ಹಾ
ಅಂತ ಮಾನವರ ಪರಿಸ್ಥಿತಿ ಹಂಗಾಗಿರುವಾಗ ತಾತ ಇಂತ ಅಂದ್ರೆ ಯಾವ ಗಿಡ ತಪ್ಪಲ್ರಿ.
ಹಾ ಇವಾರ ಗಿಡ ತಪ್ಪಲವ.
ಇವ್ರ ಕರಿಬಾರ್ದು, ಏಕ್ ಜಾತ್ನ ಬರಂಗಿಲ್ರಿ.
ಹಾ
ಇದು ಒಲದ ಮನ್ಯಾಗ ಮದುವೆ ಹಿಂದಿ ಅಂತಕಿಪ್ಪ ಅಂದ್ರ ಅಗ್ದಿ ನೋಡಪ್ಪ, ಒಂದ್ ಗಣಪತಿ ಮುಂದಿನ ಗೊಂಬೆಗಳ ಅಂತ ಮದುವೆ ಹಿಂದಿ ಬಿಟ್ಟ ನಮ್ಮಂತ ಪರ ಹೆಣ್ಮಕ್ಳ ಮೇಲೆ ಮನಸ್ಸು ಮಾಡಿದ್ರೆ ತಾತನವರು ಇದು ಜಗತ್ತಕ್ಕೆ ವಿರುದ್ಧಕ್ಕತಿ.
ಹಾ ಆಗಿದಾಳವ. ಹಾ ಆಗೋದ್ಲ ವಿರುದ್ಧ ಆಗೋದ್ಲ
ಇವ್ರ ಕರಿಬಾರ್ದು, ಏಕ್ ಜಾತ್ನ ಬರಂಗಿಲ್ಲ ಅಂತ ಹೇಳ್ರಿ.
ಹಿಂಗ ಏನ
ಹಿಂಗ ಹೇಳ್ರಿ.
ಏನ್ ತಾತಿ ಬಂದವ?
ಹಾ ಬರತ್ತಾರ ಬರತ್ತಾರ.
ಏನ
ಏ ತಾತೆ
ನಿನ್ನಂಗ ಸೂರ್ತ ಮಾಡ್ಕೇಸಿನ ಜೋಕ್ಮಾರ್ದ ಏನೈತಿ ಗೊತ್ತೈತಿಲ್ಲ?
ತಾತೆ ಗೊತ್ತೈತ.
ಅವ ಹೆಂಗಸರ್ ಮೇಲೆ 7 ದಿವಸ ಮಾರ ಕೇಸಿ 7ನೇ ದಿವ್ಸಕ್ಕ ಅಗಸರ್ ಪಡಿ ಬಿಡು ಕಾಬು ಹೆಡಕ್ ಮರದ ಕಿರಿದಾರ್ತವನ ಅಂತಿಂತ ಆ ನಮೂನಿ ಪರಿಸ್ಥಿತಿ ಆಗೈತೆ.
ಹಾ, ಅಗಸರು ಹುಡುಗಿ ಮ್ಯಾಗ ಮನಸ್ಸು ಮಾಡಿ.
ಹಾ, ಮತ್ತೆ ನಿಂದ ಯಾವ ಗಿಡ ತಪ್ಪಲ್ಲ, ನೀ ಕರಿ ಬರೋದು ನಾ ಬರೋದಿಲ್ಲ ಅಂತ ಹೇಳ್ತಾಳಕ್ಕೆ.
ಏ ತಾತೆ, ಜೋಕ್ಮಾರ್ ಸುದ್ದಿಗೆ ಗೊತ್ತಿಲ್ಲ.
ಹಾ, ಅದು ಗೊತ್ತಿದ್ರೆ ಅದನ್ನ ಕೇಕ್ ಕಳಿಸ್ತಾಳಪ್ಪ ನನ್ ಮುಂದ.
ಏ ತಾತೆ, ಜೋಕ್ಮಾರ್ ಇದ್ದಾವ ಅಗಸರು ಹುಡುಗಿ ಮ್ಯಾಗ ಮನಸ್ಸು ಮಾಡೇ ಇಲ್ಲ ಅವ.
ಹಾ ಹಾ, ಅವ ಮಾಡಿಲ್ಲ,
ಅಗಸರು ಹುಡುಗಿ ಜೋಕ್ಮಾರ್ ಮ್ಯಾಗ ಮನಸ್ಸು ಮಾಡ್ಯಾಳ.
ಆಕೆ ಅವನ ಮೇಲೆ ಮಾಡಿದಳು ಹೆಂಗಪ್ಪ?
ಹಾ ತಾತ್ಯ, ಜೋಕ್ಮಾರ್ ಇದ್ದಾವ ಓಣ್ಯಾಗ ತಿರ್ಗಾಡೋ ಟೈಮ್ದಾಗ ಅಗಸರು ಹುಡುಗಿನ ಅದರ ಜೋಕ್ಮಾರ್ ಮ್ಯಾಗ ಬೆತ್ತ ಬೆತ್ತ.
ಹಾ ಹಾ, ಇದ್ದ. ಹಾ ಹಾ, ಆಕಿನಾದ್ರ ಅವನ ಮೇಲೆ ಬತ್ತ.
ಅಗಸರು ಹುಡುಗಿದ್ದಕ್ಕೆ ಏನ್ ಮಾಡಿಳು, ಒಣ ಅರಿವು ಏನ್ ಬಿಟ್ಟಾಗ ತುಂಬ್ಕೊಂಡ
ಹಾ, ಏನ್ ಮಾಡಿಳು? ಅವನ ಅರಿವು ಏನ್ ಬಿಟ್ಟ ತುಂಬ್ಕೊಂಡ.
ಜೋಕ್ಮಾರ್ ಕೈ ಸೊನ್ನೆ ಮಾಡಿ
ಹಾ,
ಹಾ ಹಾ.
ಹಣದ ಕೇಸು ನಡೆದಳು.
ಇಟ್ಟು ಮಾಡಿ ನಡೆದಲಾಕಿ. ತಾತ್ಯ, ಅವ್ ಅಲ್ಲಿ ಹೋಗಕ್ಕೆ ಏನಾಯ್ತು, ಜೋಕ್ಮಾರ್ ಮುಂದೆ ಹೋಗ್ಯಾಕ ಏನ್ ಮಾಡ್ಯಾಳ, ಅವ್ನು ಜೋಕ್ಮಾರ್ ಹಿಂಗೆ ಮಾಡಿ ಹೋಗಾಕ್ ಬೇಕು ಬೇಡ.
ಹಾ, ಏನಾತ? ಹಾ, ಯಾಕೆ ಬಿಟ್ಟ ಹೋಗಬೇಕಲ್ಲ.
ತಾತ್ಯ ಜೋಕ್ಮಾರ್ ಹೋದ ಅಲ್ಲಿಗೆ ಹೋಗಿ ಮಾಡಿದ.
ಹಾ ಹಾ
ಜೋಕ್ಮಾರ್ಗೆ ಹಳ್ಳ ಹೋಗ್ಯದ, ಜೋಕ್ಮಾರ್ಗೆ ನೀರು ಗೊಜ್ಜೋದ, ತಾತ್ಯ ಜೋಕ್ಮಾರ್ ರಾಡಿ ಗೊಜ್ಜೋದ.
ಹಾ ಹಾ ಹಾ, ಚಲಾಟ್ ನಡ್ಸಳಿಕೆ.
ತಾತ್ಯ ಹಿಂಗ ಒಂದು ತಾಸು ಚಲ್ಲಾಟ ನಡ್ಸ್ಯಾಳ.
ಹಾ
ತಾತ್ಯ ಆಟ್ರೊಳಗ ಏನ್ ಮಾಡ್ತು, ಈಕೆ ಅಪ್ಪಿದ್ದಾವ ನನ್ನ ಮಗಳೇನು ಒಗ್ಯಾಣ ಹೋಗ್ಕೊಂಡು ಬರಾದಾಳ, ಹೋಗ್ಯಾಳ ನೋಡ್ಸಲುವಾಗಿ ಅಕ್ಷಿ ದಾಟಿ ಬರಾಕತ್ತ.
ಹಾ, ಇಕ್ಕೆ ಆಪಿದ್ದಾವ ಏನ್ ಹಾಳು ಕೇಳದ್ ಹೋಗಿದಾಳೋ ಅಪ್ಪ ಮತ್ ಮಗಳ ಕಾಳಜಿ ಮಾಡ್ಬೇಕಲ್ಲ ಅಪ್ಪ.
ತಾತ ದೂರಿಂದ ಅಪ್ಪನ ಮಗ ಒಂದ್ ಕಣ್ಣು ಇಟ್ಟಿಳ ನೋಡಿಕೆ.
ಮತ್ತೀಗ ಮೊದ್ಲ ಹಳ ಗೊಜ್ಜ, ನೀರ್ ಗೊಜ್ಜ, ರಾಡಿ ಗೊಜ್ಜ ಮಾಡ್ತಾವ, ಮತ್ತೆ ಎಲ್ಲಾ ಕಡೆ ಲೆಕ್ಸ್ಬೇಕಲ್ಲ.
ಏ ತಾತ್ಯ.
ತಾತ್ಯ ಅಪ್ಪನ ಮ್ಯಾಗ ನಜರ್ ಇಟ್ಟಿಳ.
ಹಾ ಹಾ,
ತಾತ್ಯ ತನ್ನ ಮಾನ ಮರ್ಯಾದೆ ಹೋಗ್ತೈತೆ ತಿಳಿದ ಜೋಕ್ಮಾರ್ ಏನ್ ಮಾಡ್ಯಾಳ ಗೊತ್ತೈತೇನ, ತನ್ನ ಪಡಿಗಾಲ ಮರ್ಯಾದೆ ಮುಚ್ಚಿಟ್ಕೊಂಡಾಳ,
ಹೇಳ. ಹಾ,
ಹಾ ಹಾ ಹಾ
ಇವನೇ ಮುಚ್ಚಿಟ್ಕೊಳ.
ಮುಚ್ಚಿಟ್ಕೊಂಡಾರ.
ಹಾ ಹಾ ಹಾ
ತಾತ್ಯ ಜೋಕುಮಾರನ ಮ್ಯಾಗ ಈಕೆ ಮನಸ್ಸು ಇರ್ದಿದ್ರ ತಾತ್ಯ ಅವ್ನು ಮುಚ್ಚಿಟ್ಕೋಬೇಕಾಕಿ.
ಹಾ, ಯಾಕೆ ಮುಚ್ಚಿಟ್ಬೇಕ? ಬಿಡ್ಬೇಕಲ್ಲ, ಯಾರು ಹೋಗಾರ ಹೋಗ್ತರು, ಬಿದ್ದಾರ ಬೀಳ್ತರು.
ಲಡಾಯಿ.
ಹಾ
ತಾತ್ಯ ಜೋಕುಮಾರ್ ಅಂದ್ರೆ ಜೋಕುಮಾರ್ ಅಲ್ಲ ಅವ, ಜಗತ್ತಿನೊಳಗ ಒಬ್ಬ ಕುಮಾರ ಅನ್ಸ್ಕೊಂತ ವ್ಯಕ್ತಿ.
ಹಾ ಹಾ,
ಇಂಥಕ್ಕೆ ಭಯಾಗ ಸಿಕ್ ಜೋಕುಮಾರ್ ಆಗಿದಾವ, ಜೋಕುಮಾರ್ ಆಗಿದ.
ಇಂತಾರ ಬಾಯ ಸಿಕ್ಕ. ಹಾ ಹಾ
ಆ ಜೋಕುಮಾರ್ 7 ದಿವಸ ಅವಧಿ ಅಂತ, ಈ ಜೋಕುಮಾರ್ ಬರೀ 7 ತಾಸು ಅವಧಿ ಐತೆ.
ಹಾ ಹಾ, ಯಪ್ಪ ಹತ್ರ ಹೆಂಗ್ 8 ತಾಸು ಹೋಗೈತಿ ನೋಡಿದಲ್ಲಿ, 4 ತಾಸು ಹೋಗೈತಿ, 3 ತಾಸು ಐತೇನು.
7 ತಾಸಿನೊಳಗ ಜಾರ್ ಕರ್ತ ತಾತ್ಯಾನ ಈಕಿನ ಬಿಟ್ಟಂಗ ಆದ್ರ ಇದೇ ಸಭಾದಾಗ ತಾತ್ಯ ಆಕೆ ಬಿಟ್ಟ ಪಿತಾಂಬರ್ ನಂಗೆ ಹುಟ್ಟಂಗ.
ಹಾ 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 ಹಾ,
ತಾತ್ಯ ಖಚಿತ ಮಾತ ಒಂದ ನಿಶ್ಚಿತ ಹೇಳತ್ತೇನ ಕೇಳ ಹುಡುಗಿ ಚಿತ್ತ ಕೊಟ್ಟ ಮುತ್ತೈದ ಬಟ್ಟ ಅಂದ್ರೆ ಐತೆ ಹುಡುಗಿ ಹೆಚ್ಚಿಂದ
ಮನಸ್ಸ ಇಟ್ಟ. ಹಾ
ಹಾ,
ಗುಂಡಗುಳದಲ್ಲಿ ಕಟ್ಟಿ ಚಂದದಿಂದ ಗಂಡನ ಮಾಡಿಕೊಂಡ ಬಂದಿದಿ ನೀನು ಶೃಂಗಾರದಿಂದ.
ಹಾ ಹಾ
ಹೌದು.
ಗಂಡನ ಗುರ್ತ ಕೇಳಿದ್ರೆ ಹೇಳತ್ತಿ ನೀನು ಅವ ಗುಳದಾಳಿ ಅಂತ.
ಹಾ,
ಅವ ನಿನ್ನ ಗಂಡ ಅನ್ನೋದು ಏನ ಐತಿ ಹೇಳ ಹುಡುಗಿ, ಅವನ ಹತ್ತರ ನಿನ್ನ ಗುರ್ತ.
ನಿನ್ನ ಗುರುತ
ಹಿಂಗ ಬಾಯಿ ಮಾತಿನಿಂದ ಗಂಡನೆಂದರ ಕೇಳವನಲ್ಲ ನಾನ.
ನಂಬವಲ್ಲ
ಇದರ ಸಲುವಾಗಿ ರುಂಡ ಹೋದರೂ ಚಿಂತೆ ಇಲ್ಲ ತಾತ, ನಾನು ಸರ್ವತ ಬಿಡಂಗಿಲ್ಲ.
ತುಗಾನಿ ಹೇಳ್ತಾನ.
ಏ ತಾತ್ಯ,
ತಾತ ಹೇಳ್ತಾನೆ ಕೇಳ,
ಹಾ,
ಅಲ್ಲ ಅವ್ರ ಗುರ್ತ ನಿಮ್ಗೆ ಯಾಕೆ ಹೇಳ್ಬೇಕು?
ಕೇಳ್ಬೇಕ್ರಲ್ಲ,
ನನ್ನ ಗಂಡ ಕೇಳಿದ್ರೆ ಹೇಳ್ತಾನು, ನಿಮ್ಗೆ ಯಾಕೆ ಹೇಳ್ಬೇಕ?
ಮತ್ ಗುರ್ತು ಬೇಕ್ರಲ್ಲ.
ನಿಮಗೆ ಯಾಕಂತ
ಹಾ,
ಇರ ಗಂಡ ಅನ್ನೋದು ಬೇಕಲ್ಲ ಗುರ್ತ.
ಯಾರಿಗೆ?
ತಾತ ಹೇಳ್ತಾನೆ ಕೇಳ.
ಮತ್ ನೀವು
ತಾತ ಹೇಳ್ರಿ.
ನೀರಿನ
ಆಹಾ ಆಹಾ
ಪಟ್ಟಿ ಎರಡು ಪಟ್ಟಿ ಮಾಡಿ ಹಾಡ್ತಾರೆ ಅವ್ರು. ಎಲ್ಲ ಅನ್ನೋದು ಮ್ಯಾಲ.
ಅಣ್ಣ ಆಸಗ್ರಂಥ ತಾತ್ಯ, ನಾನು ಹೇಳುತ್ತಿರುವ ಮಾತಿನ ಅರ್ಥವು ಗುರ್ತವಾಯ್ತೇನು?
ಹಾ ಹಾ. ಏನ ನನಗೇನು ಗುರ್ತಾಗಿಲ್ಲ, ಚಂದ ಹೇಳಂತಾನಪ್ಪ.
ಅಣ್ಣ ಆಸಗ್ರಂಥ ತಾತ್ಯ, 10,000 ರೂಪಾಯಿ ಸೀರೆ ತರ್ತಾನೆ, ಕರ್ವತ್ತ ಕಡ್ಡಿ ಕುಬಸ ತರ್ತಾನೆ, ಸರ್ವಕ್ಕೆ ನಾಗ ಬರ್ತೇನೆ ಹುಡುಗಿ ನಡುವನೇಲಿ ನೀ ನೋಡೋದಕ್ಕೆ ಮನಸ್ಸು ಮಾಡಕ ಅಟ್ಟ ಹೇಳ್ತಾನೆ ಕೈ ಸೊನ್ನೆಯಲ್ಲಿ.
ಹಾ ಹಾ. ಹಾ. ಬರೇ ಕೈ ಸಣ್ಣ ಮ್ಯಾಲ.
ನೌಸಲದಾರ ಗೆಜ್ಜಿತ್ತಕ್ಕೆ ಹಸಿರು ಮುನಿ ವಜ್ಜಿರ್ತಕ್ಕೆ ಕಸರಿಲ್ದ ಮಂಗಳಸೂತ್ರ ದುಮಾಲಿ ತಗೋ ಚಂದ್ರಹಾರ ಸದ್ಯ ನತ್ತ ಮೂಗಿನಲ್ಲಿ ಕಾಲಾಗ ಕಾಲುಂಗರ ಸರಪಳಿ ಬಂಗಾರ ಬಳಿ ಮಾಡಿಸಿಕೊಡ್ತಾನೆ, ಅಗ್ದಿ ಶೃಂಗಾರದಿಂದ ತಂದು ಮನ್ಯಾಗ ಇಡ್ತಾನೆ.
ಹಾ ಹಾ. ಹಾ ಹಾ.
ತಾತ ಇಷ್ಟೆಲ್ಲ ತಗೊಂಡ ಒಂದೇ ಒಂದ್ಸಲ ನನ್ನ ರಂಗ ಮನ್ಸಕ್ಕೆ ಬಂದ ನನ್ನ ಕೂಡ ನಗನಗತ ನಾಲ್ಕಾರು ಮಾತುಗಳಾಡಿದ್ರ ತಾತ ಇವ್ರಿಗೂ ಚಂದ,
ತಗೊಂಡ ಬಂದ ಆಡಿತ್ರ. ಹೌದು.
ಆಹಾ
ತಾತ ನನಗೂ ಚಂದ. ತಾತ ಒಂದೇ ಒಂದ್ಸಲ ಬಂದ ಹೋಗ್ತಳು.
ಹೇಳೋಣ. ಯಾವ ಈಗ ಸದ್ಯ ನಿಮ್ಗೆ ಏನ್ ಬೇಕಾ ಬೇಡದ್ದೆಲ್ಲ ತೋರಿ ನೀವು.
ಬೇಡದ ಬೇಡದ.
ಹಾ, ಬೇಕಾದ್ದೆಲ್ಲ.
ಹಾ ಹಾ.
ಕೈ ಬಂಗಾರ ಬಳಿ ತೋರ್ಯ, ಮುಗಿನಾಗ ನತ್ ತೋರ್ಯ, ಕಿವ್ಯಾಗ ಹೂ ತೋರ್ಯ, ಮತ್ ಜಿಮ್ಕೆ ತೋರ್ಯ, ಕಾಲಾಗ ಕಾಲುಂಗ್ರ ಸರಪಳ, ಇನ್ನ ಏನ್ ಬೇಕು ಬೇಡ್ರ.
ಬಂಗಾರ ಬಳಿ, ಹಾ ಹಾ. ಕಿವ್ಯಾಗ ಹೂವ, ಆಹಾ. ಹಾ ಹಾ ಹಾ. ಹಾ ಹಾ.
ಆದ್ರ ಬಂದ ಒಂದ್ ತಾಸು ಹೇಳಿ ಕೊತ್ತ ವಿಶ್ರಾಂತಿ ತಕ್ಕೊಂಡ ಹೋಗತ್ ಹೇಳ್ತಾರ.
ಆಹಾ. ತಾತ ಇಷ್ಟ ರೀ, ಮತ್ತೇನಿಲ್ಲ?
ಇಷ್ಟರೇ. ಇಲ್ಲ ಇಲ್ಲ.
ಹಾ ಹಾ, ಎಷ್ಟು ಚಂದ ಹೇಳ್ತೀಪ.
ನೀವು ಬಾದ್ರ ಏನ ಕೊಡ್ತಾರ.
ಹಾ ಹಾ, ನಾ ಬಂದ್ರೆ ಏನ ಕೊಡ್ತೀರಿ?
ಹಾ, ಏನಾಕು.
ಆಹಾ, ತಾತನವರ ಮತ್ತಾದ್ರೆ ಹೇಳ್ತಾನೆ ಕೇಳ್ರಿ.
ಹಾರಲ್ಲ.
ಆ ಕೇಳುವುದಲ್ಲೋ ತರಾಯರ ನೀನ, ಕೇಳುವುದಲ್ಲೋ ತರಾಯರ ನೀನ,
ಕೇಳುವುದಲ್ಲೋ ತರ ಎರವು ನೀನ, ಕೇಳುವುದಲ್ಲೋ ತರ ಎರವು ನೀನ,
ಕೇಳುವುದಲ್ಲೋ ತರಾಯರ ನೀನ, ಕೇಳುವುದಲ್ಲೋ ತರಾಯರ ನೀನ,
ಕೇಳುವುದಲ್ಲೋ ತರ ಎರವು ನೀನ, ಕೇಳುವುದಲ್ಲೋ ತರ ಎರವು ನೀನ,
ಕೇಳುವುದಲ್ಲೋ ತರಾಯೇ ಅಲ್ಲೋ ನನ್ನ ವರ,
ಕೇಳುವುದಲ್ಲೋ ತರ ಹೋ ಅಲ್ಲೋ ನನ್ನ ವರ,
ಕೇಳುವುದಲ್ಲೋ ತರವೋ ಅಲ್ಲೋ ನನ್ನ ವರ,
ಕೇಳುವುದಲ್ಲೋ ತಾರ ಹೋ ಅಲ್ಲೋ ನನ್ನ ವರ,
ಕೇಳುವುದಲ್ಲೋ ತರಾಯರ ನೀನ, ಕೇಳುವುದಲ್ಲೋ ತರಾಯರ ನೀನ.
ಕೇಳುವುದಲ್ಲೋ ತರ ಎರವು ನೀನ, ಕೇಳುವುದಲ್ಲೋ ತರ ಎರವು ನೀನ.
ನಾನು ಬಂಗಾರ ನೀನು ಕಬ್ಬಿನ ಚೂರ,
ನಾವು ಬಂಗಾರ ಹೋ ನೀವು ಕಬ್ಬಿನ ಚೂರ,
ನಾನು ಬಂಗಾರವೋ ನೀನು ಕಬ್ಬಿನ ಚೂರ,
ನಾವು ಬಂಗಾರ ಹೋ ನೀವು ಕಬ್ಬಿನ ಚೂರ,
ಕೇಳುವುದಲ್ಲೋ ತರಾಯರ ನೀನ, ಕೇಳುವುದಲ್ಲೋ ತರಾಯರ ನೀನ.
ಕೇಳುವುದಲ್ಲೋ ತರ ಎರವು ನೀನ, ಕೇಳುವುದಲ್ಲೋ ತರ ಎರವು ನೀನ.
ನಾವು ಗೌಡರ ನೀವು ಹಳ್ಳಬರ,
ನಾವು ಗೌಡರ ಹೋ ನೀವು ಹಳ್ಳಬರ,
ನಾವು ಗೌಡರವೋ ನೀವು ಹಳ್ಳಬರ,
ನಾವು ಗೌಡರ ಹೋ ನೀವು ಹಳ್ಳಬರ,
ಕೇಳುವುದಲ್ಲೋ ತರಾಯರ ನೀನ, ಕೇಳುವುದಲ್ಲೋ ತರಾಯರ ನೀನ.
ಕೇಳುವುದಲ್ಲೋ ತರ ಎರವು ನೀನ, ಕೇಳುವುದಲ್ಲೋ ತರ ಎರವು ನೀನ.
ಅತ್ತಿ ಮಾವರ ಗಂಡ ಸುಬೇದಾರ,
ಅತಿ ಮಾವರ ಹೋ ಗಂಡ ಸುಬೇದಾರ,
ಅತ್ತಿ ಮಾವರವೋ ಗಂಡ ಸುಬೇದಾರ,
ಅತಿ ಮಾವರ ಗಂಡ ಸುಬೇದಾರ,
ಕೇಳುವುದಲ್ಲೋ ತರಾಯರ ನೀನ, ಕೇಳುವುದಲ್ಲೋ ತರಾಯರ ನೀನ.
ಕೇಳುವುದಲ್ಲೋ ತರ ಎರವು ನೀನ, ಕೇಳುವುದಲ್ಲೋ ತರ
ಶ್ಯಾಮ್ಲಿ ವಾಡಿ ಊರ ಅಪ್ಪೈ ಕಾವೇ ಸೂರ,
ತಮ್ನಿವಾಡಿ ಊರ ಹೋ ಪೈಕವೆ ಸೂರ,
ಬಸಾಪುರ ಊರವೋ ಇಟ್ಟಲ ಕವಿಗಾರ.
ಬಸಾಪುರ ಊರ ಹೋ ಇಟ್ಟಳ ಕವಿಗಾರ.
ಕೇಳುವುದಲ್ಲೋ ತರ ಯಾರವೋ ನೀನ, ಕೇಳುವುದಲ್ಲೋ ತರ ಯಾರವೋ ನೀನ.
ಕೇಳುವುದಲ್ಲೋ ತರ ಯಾರವು ನೀನ, ಕೇಳುವುದಲ್ಲೋ ತರ ಯಾರ. ಹಾ
ಅಣ್ಣ ತಾತನವ್ರ,
ಹಾ
ತಾತ್ಯ ಕೇಳೋದಲ್ಲೋ ತರ ಇವರಿಗೆ ನಮಗ ವರ ಆಗುದಿಲ್ರಿ.
ಹಾ ಹಂಗ್ರಿ?
ಯಾಕಂತಂದ್ರ ನಾವು ನೋಡಿದ್ರೆ ಬಂಗಾರ ಇದ್ದಂಗ, ಇವ್ರ ನೋಡ್ರೆ ಒಂದು ಕಬ್ಬಿನ ಚೂರು ಇದ್ದಂಗ.
ಹಾ ಹೌದು. ಹಾ ಹಾ
ಬಂಗಾರಕ್ಕ ಮತ್ತ ಕಬ್ಬಿನಕ ಒರಿ ಹತ್ತಿದ್ರ ಯಾವ ಕಾಲಕ್ಕೂ ಒರಿ ಹೊಂದುದಿಲ್ರಿ ತಾತನವ್ರ, ಹೊಂದುದಿಲ್ಲ ಹೌದಿಲ್ರಿ
ಹಂದೋಲ್ ಹಂದೋಲ್ ಹಂದೋಲು ಹಂದೋಲ್. ಬಂಗಾರ ಬಂಗಾರ ಅನ್ನಾರ, ಕಬ್ಬಿನ ಕಬ್ಬಿನ ಅನ್ನಾರ.
ಕಬ್ಬಿಣ ಅನ್ನವ್ರ.
ಹೌದು.
ಇದು ಅಲ್ದ ನಾವು ನೋಡ್ರಿ ಗೌಡ್ರ, ಇವ್ರ ನೋಡ್ರಿ ಹಳಬ್ರ.
ಹಾ ಹೌದು.
ಗೌಡ್ರಿಗೆ ಮತ್ತ ಹಳಬ್ರಿಗೆ ಯಾವಾಗಾರ ಬಿಗ್ತಾನಕ್ಕವ್ರಿ?
ಹಾ ಏ ಬಿಗ್ತಾನ ಆಗುದಿಲ್ರಿ, ಆಗೋದಿಲ್ಲ ಆಗೋದಿಲ್ಲ.
ಎಂದೂ ಬಿಗಿಸ್ತಾನ ಆಗಂಗಿಲ್ರಿ.
ಏನ್ ರಿಜಿಸ್ಟರ್ ಅಟ್ಟ ಆಗ್ತಾವ್ರಿ, ಬಿಗ್ತಾನ ಆಗುದಿಲ್ರಿ.
ಹಾ ಹಂಗ ಗೌಡ್ರ ಗೌಡ್ರನ್ನವ್ರ, ಹಳಬಗ ಹಳಬ ಅನ್ನವ್ರ.
ಹಾ ಹೌದು.
ಇದು ಬಲ್ದೆ ಅತ್ತಿ ಮಾವ ಗಂಡ ಸುಮೇದರ ತಾತ್ಯ.
ಹಾ
ನನ್ನ ಗಂಡ ನೋಡಾಕ್ ಮುದುಕ ಇದ್ರ ಕೂಡ ಒಂದ್ ಮೊಸರ ದೋತ್ರ ಉಟ್ಕೊಂಡ, ಚೈನಾ ಸಿಲ್ಕ್ ಅಂಗಿ ಉಟ್ಕೊಂಡ, ತಲ್ಲಿ ಮೇಲೆ ಕಡ್ಡಿ ಗೋಡಂಬಿ ಪಟಗಾಸು ತಗೊಂಡ, ಕೈಯಾಗ ಒಂದು ಬಡಗಿ ಹಿಡ್ಕೊಂಡ್ ನಿಂತಪ್ಪ ಅಂದ್ರ ತಾತನವರ ಅಗದಿ ಒಂದು ಸುಬೇದಾರ್ ನೋಡ್ದಂಗ ಆಕತಿ.
ಹಾ ಹಾ ಉಟ್ಕೊಂಡ, ಹಾ ಹಾ ಕಾಂತ.
ಅಂತವ್ ನನ್ನ ಗಂಡ ಮನ್ಯಾಗಿರಕ್ಕಾಗ್ಲಿ ಇಂಥವ್ರ ಮೇಲೆ ಮನಸ್ಸು ಮಾಡುವಂತದ್ ಏನ್ ಕಾರಣ ಅದ?
ಹಾ ಏನ್ ಖರ್ಚೈತೆ?
ಇವ್ರು ಕರಿಬಾರ್ದು, ಏಕ್ ಜಾತ್ನ ಬರಂಗಿಲ್ಲ ಅಂತ ಹೇಳ್ರಿ, ಹಿಂಗ ಹೇಳ್ರಿ.
ಹಾ ಹಾ ಹಿಂಗ ಹೇಳವ ಏನ?
ಏ ತಾತೆ ಬಂದಳ, ತಾತೆ ಏನಂದಳ?
ಹಾ ಬರತ್ತಾರ.
ಅವ್ರ ಹೇಳ್ತಾರು, ಅವ್ರು ನೋಡ್ರ ಒಂದು ಬಂಗಾರ ಇದ್ದಂಗ, ನೀ ನೋಡ್ರ ಒಂದು ಕಬ್ಬಿನ ಚೂರು ಇದ್ದಂಗ.
ಹಾ, ಬಂಗಾರ ಇದ್ದಂಗ. ಹೌದು, ಚೂರ್ ಇದ್ದಂಗ.
ಕಬ್ಬಿನಕ ಬಂಗಾರಕ್ಕ ಹೊರಗೆ ಐತ್ರ ಹತ್ತೈತನ?
ಇಲ್ಲ ಹತ್ತದಿಲ್ಲ.
ಅದಕ್ಕ ಏನೈತಿ, ಮನ್ಯಾಗ ಬಂಗಾರದ ಐತದಳು, ಆಕಿ ಜೋಡಿ ಜನ್ಮ ಮಾಡು, ನೀ ನಾನು ಕರಿಬಾರ್ದು, ನಾ ಬರೋಲ್ಲ ಅಂತ ಹೇಳ್ತಾಳ ಆಕೆ.
ತಾತ ಏಳು ನೋಡಿದ್ರೆ ಬಂಗಾರ ಇದ್ದಂಗ, ನಾನು ನೋಡಿದ್ರೆ ಒಂದು ಕಬ್ಬಿನ ಚೂರು ಇದ್ದಂಗ.
ಹಾ, ಚೂರು ಇದ್ದಂಗ.
ತಾತ ಕರೆ ಐತೆ.
ಹಾ
ಬಂಗಾರ ನೋಡ್ತಿ 1 ಲಕ್ಷ ರೂಪಾಯಿಗೆ ಒಂದು ತೊಲಿ ನೋಡ್ತಿ, 50-60 ರೂಪಾಯಿಗೆ ಒಂದು ಕಿಲೋ ಐತಿ.
ಹಾ, ಐತ್ಲ, ಚಲೋ ಐತಿ.
ತಾತ ವೆಲ್ಡಿಂಗ್ ಸಗಟ್ ಕೊಂಡಂಗಿಲ್ಲ.
ಇಲ್ಲ ಇಲ್ಲ ಬಾ.
ತಾತ ಅದಕ್ಕೆ ಅದಾರ ಎಂಥ ಹೆಂಗಸರು ಬಿಟ್ಟು ಮೊಣಕಾಲು ತೆಳಗತ್ತಲ್ಲಿ.
ಹಾ ಹಾ,
ತಾತ್ಯ ನಾನು ಅಂತ ಅಹಂಕಾರ ಭಾಳದ.
ಆಯ್ತಾಯ್ತು.
ತಾತ್ಯ ಹುಟ್ಟಿ ಬಂದ ದೇಹ ಇದು ಬಿಟ್ಟ ಹೋಗುವಾಗ ಕೆಟ್ಟ ನಡತಿ ಯಾಕ ಹುಡುಗಿ ನಿನ್ನಲ್ಲಿ ಸುಟ್ಟ ಹಾಕದನ್ನ ನೀನು ನಿನ್ನ ದೇಹದಲ್ಲಿ.
ಹಾ ಹಾ, ನಿನ್ನ ಆತ್ಮದಲ್ಲಿ.
ಮಾನವ ಜನ್ಮ ಶ್ರೇಷ್ಠ ಅಂತ ಸೃಷ್ಟಿಯ ನಿಯಮ ಹೇಳತೈತಿ.
ಹಾ
ಮಾನವ ಜನ್ಮ ಅಂದ್ರೆ ಐತೆ ಹುಡುಗಿ ಒಂದು ಅರವಿನ ಜನ್ಮ.
ಹಾ,
ಅರವಿನ ಜನ್ಮಕ್ಕ ಬಂದ ಮೇಲೆ ಅವರು ಎಂಬ ಗುರುವಿನ ಸಂಘ ಮಾಡಬೇಕ, ಮುಕ್ತಿಯ ದಾರಿ ಒಂದು ಹಿಡಿಯಬೇಕ.
ಹೌದು.
ಓಂ ನಮ ಶಿವಾಯ ನಮಃ.
ತಾತ್ಯ ಆಚಾರ ನುಡಿಯಬೇಡ, ವಿಚಾರ ಮಾಡಿ ನೋಡ.
ಹಾ
ಆಕಾರವಿಲ್ಲದ ಗುರುಳಿ ಒಂದ ಹುಟ್ಟೈತೆ ಹುಡುಗಿ ಈ ಭೂಮಿಯ ಮೇಲೆ.
ಹಾ,
ಒಡೆದು ಹೋಗುವುದು ಹುಡುಗಿ ಒಂದು ಕ್ಷಣದಲ್ಲಿ.
ಒಂದು ಸೆಕೆಂಡಿನಲ್ಲಿ.
ನಿನ್ನ ಆರ ಕಾಲಿನ ನುಳುಕಿ ಅರಗಳಿಗೆ ಸಾಲಲಿಲ್ಲ, ಮೂರ ಕಾಲಿನ ನುಳುಕಿ ಮೂರ ಏನಿಗೆ ನಿಲುಕಲಿಲ್ಲ.
ಹಾ ಹಾ
ಒಂದ ಕಾಲಿನ ನುಳುಕಿ ಒಂಬತ್ತು ಸುತ್ತ ಹಾಕಿ ಬಂದ ನಿತ್ತ ಕೇಳೈತೆ ಹುಡುಗಿ ನಿನ್ನ, ಯಾಕ ಮಾತನಾಡಲಿಲ್ಲ ಹೇಳ ನೀ ಅದರ ಮುಂದ.
ಹಾ ಹಾ ಹಾ
ಅಮರವಾಗಿ ಬಂದ ನಿನ್ನ ಪ್ರೇಮ ಸ್ಮರಣೆಯಲ್ಲಿ ಯಾಕ ಉಳಿಯಲಿಲ್ಲ?
ಹಾ ಹಾ,
ಅರ್ಥ ಮಾಡಿಕೊಂಡ ನೋಡ ನಿನ್ನ ಅಂತರಂಗದಾಗ, ಗುರುತಾಗೋದಾಗ ನಿನ್ನ ಹೃದಯ ರಾಗದಾಗ.
ಆತ್ಮದಾಗ.
ತಾತ್ಯ ಆಚಾರ ನುಡಿಯಬೇಡ, ವಿಚಾರ ಮಾಡಿ ನೋಡ.
ಹಾ ಹಾ
ಬಲ್ಲವರ ಇದ್ದಾರ ಎಲ್ಲಾರು ಈ ಕೂಡಿದ ಸಭಾದಾಗ.
ಹಾ ಹಾ,
ಅಲ್ಲದ ಮಾತನಾಡಿದರೆ ಸಲ್ಲಿಗೊಮ್ಮೆ ಕೇಳತ್ತೇನೆ, ಎಲ್ಲಿಂದ ಬಂದೆ ನೀ? ನಾನು ನಿನ್ನಲ್ಲಿ ಇಲ್ಲ ಏನ ನಾನು.
ಇಲ್ಲ ಇಲ್ಲ, ನಾನು. ಹಾ ಹಾ ಹಾ, ಅದ ಅದ ಅದ
ತಾತ್ಯ ಜೀವಾತ್ಮದ ಪರಮಾತ್ಮದ, ಪರಮಾತ್ಮದ ಜೀವಾತ್ಮದ, ಯಾರು ಏನು ಅನ್ನೋದ ದೇಹಾತ್ಮದ ನಾಶವಾಗಿ ಹೋಗುತ್ತಿರುವ ಇವಳ ದೇಹಕ್ಕೆ ತಾತ್ಯ ಬಂಗಾರ ಅಂತ ಹೆಸರು.
ಅದ ಬಂಗಾರ ಅಂದಳಪ್ಪ.
ಅಜರಾಮರ ಅಂತ ನನ್ನ ಜೀವಾತ್ಮಕ ಕಬ್ಬಿನ ಚೂರ ಅಂದಳ.
ಹಾ ಅಂದಳ.
ಇವಳ ಬಂಗಾರಕ್ಕಿಂತಲೂ ನನ್ನ ಕಬ್ಬಿನ ಚೂರ ಯಾವ ಕಾಲಕ್ಕೂ ಶ್ರೇಷ್ಠ ಐತೆ.
ಹಾ ಹಾ, ಹೇಳ.
ತಾತ್ಯ ಹೇಳ್ತಾನೆ ಕೇಳ.
ಕಬ್ಬಿನ ಗಳೆ ಹೊಡಿತೈತೆ.
ಬಂಗಾರ ಸಿಂಗಾರ ಆಗ್ತತಿ,
ಆಹಾ
ಕಬ್ಬಿನಿಂದ ಬಂಗಾರ ಸಿಂಗಾರ ಆಗ್ತತಿ.
ಆಹಾ,
ಕತೆ ಹೇಳ್ತೇನೆ ನಾನು.
ಕಥೆಯ ಹೇಳ್ತೇನೆ ನಾನೇ.
ಆಹಾ
ಊರ ಶರ ಅಪ್ಪನ ಕಾಲ ಸೂರ ಕಥೆಯ ಹೇಳ್ತೇನೆ ನಾನೇಕೆ. ಅಣ್ಣ ಸುಗ್ರಮ್ ತಾತ್ಯ, ನಾನು ಹೇಳುತ್ತಿರುವ ಮಾತಿನ ಅರ್ಥವು ಗುರ್ತವಾಯಿತೇನು?
ಹಾ ಹಾ ಇಲ್ಲ, ನನಗೇನು ಬರ್ತಾ ಇಲ್ಲ, ಚಂದ ಹೇಳ್ತಾರೆ.
ಅಣ್ಣ ಸುಗ್ರಮ್ ತಾತ್ಯ, ಕೇಳ ಹುಡುಗಿ ಕಬ್ಬಿಣದ ಕಡ್ಡಿ ಹೊಡೆದ ಹೇಳತೇನೆ ಅದರ ನೀತಿ.
ಹಾ
ಕಬ್ಬಿಣದಿಂದ ಉಳ್ದೈತೆ ನಿನ್ನ ಮಾನ, ಕಬ್ಬಿಣದಿಂದ ಉಳ್ದೈತೆ ನಿನ್ನ ಶೀಲ.
ಉಳದೈತೆ ನಿನ್ನ ಶೀಲ.
ಕಬ್ಬಿಣದಿಂದ ಉಂಡು ಹುಟ್ಟ ತಿರುಗಿದೆ ಹುಡುಗಿ ಸುಖದಿಂದ, ಕಬ್ಬಿಣದಿಂದ ಹಾಕಿದೆ ಕೊರಳಾಗ ಮಾಂಗಲ್ಯ ಸೂತ್ರ ಹುಡುಗಿ ನನ್ನಿಂದ.
ಹಾ ಹೌದು.
ಸುಳ್ಳ ಅಂದ್ರೆ ಬಿಚ್ಚಿ ಹೇಳತ್ತೇನೆ ಕೇಳುತ್ತೈತೆ ನಾ ಇನ್ನ ಮುಂದ.
ಹಾ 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 ಮಾಡ ಹಾಕಿ
ತಾತ್ಯ, ನನ್ನ ಕಬ್ಬಿಣದಿಂದ ಭೂಮಿ ಹದ ಮಾಡಿ ಅದೇ ಭೂಮಿ ಒಳಗೆ ಹತ್ತಿ ಹಾಕಿ ಅದೇ ಹತ್ತಿಯಿಂದ ನೂಲು ತೆಗೆದ ತಾತ್ಯ ಈಗ ಹುಟ್ಟಂತ ಪಿತಾಂಬರಿ ಅರ್ಧ ನನ್ನ ಕಬ್ಬಿಣದಿಂದ ಹೋದಿಲ್ಲ ತಾತ್ಯ.
ಹಾ ಯಾರಪ್ಪ? ಹೌದು.
ನನ್ನ ಕಬ್ಬಿಣ ಇಲ್ದಿದ್ರೆ ಈಕಿ ಮಾನ ಮರ್ಯಾದೆ ಹೋಗ್ತಾನ.
ಇಲ್ಲ ಇಲ್ಲ.
ಇವಳ ದೇಹದಲ್ಲಿರ್ತಕ್ಕಂಥ ಅಮೃತದ ಹಾಲ ಈ ಭೂಮಿ ಒಳಗೆ ಉಳಿಬೇಕಾರೆ ಯಾರಿಂದ?
ಯಾರಿಂದಪ್ಪ?
ತಾತ್ಯ ನನ್ನ ಕಬ್ಬಿಣದಿಂದ ಹೋದಿಲ್ಲ ತಾತ್ಯ.
ಹಾ
ಇಷ್ಟು ವಸ್ತ್ರ ಅಲಂಕಾರದೊಳಗೆ ಆಕೆ ಹುಡುಗಿ ನನ್ನ ಕಬ್ಬಿನ ಚೂರ ಹೆಚ್ಚಿಂದ ಇದು ಸುಳ್ಳವೆಂದು ಸವಿಕಾರ ಹೇಳಿದರ ಹೇಳಿದವರ ಹೇಳಿದಂಗ ಕೇಳತೇನ ಹುಡುಗಿ ಎಣ್ಣ ಮುಂದ ನಾನ.
ಹಾ ಹಾ
ಇದು ಸತ್ಯವೆಂದು ಸವಿಕಾರ ಹೇಳಿದರ ಬಂದ ಹೋಗಬೇಕ ಹುಡುಗಿ ಒಂದ ತಾಸನಿ ನನ್ನ ರಂಗಮಾಲಕ.
ಹಾ
ತಾತ್ಯ, ಕಾಮನಂತ ಹುಡುಗ ನಾನು, ರಾಮನಂತ ನನ್ನ ಮಾತ ಭ್ರಷ್ಟನಾಗಬಾರ್ದೆಂದು ಮತ್ತು ಹುಟ್ಟಿ ಬಂದಿ ನೀನು ಸೃಷ್ಟಿಯಲ್ಲಿ ಮಾನವ ಲೋಕದಾಗ.
ಹಾ ಹಾ
ಆಹಾ
ಲೋಕದಲ್ಲಿ ಬಂದ ಮೇಲೆ ಇಲ್ಲ ಅನ್ನೋ ಶಬ್ದ ಯಾಕ ನಿನ್ನ ಹತ್ತರ?
ಹಾ ಹಾ
ದೇವರ ಮೇಲೆ ಭಕ್ತಿ ಇಟ್ಟು ಪೂಜೆಗೊಂದು ಹೂವ ನೀನು ಗಿಡದ ಒಳಗೆ ಬೆಳೆಸಿ ನಿನ್ನ.
ನಿನ್ನ.
ಆ ಗಿಡವು ಬಿದ್ದ ಮೇಲೆ ನಿನ್ನ ಹೂವಾಗೋದು ಮಣ್ಣ ಪಾಲ ನಿನಗೆ ಗೊತ್ತ ಇಲ್ಲ ಏನ?
ಹಾ
ಮತ್ತು ಸೃಷ್ಟಿಯಲ್ಲಿ ಹುಟ್ಟಿ ಬಂದ ಮೇಲೆ ನಾನು ಅದನ್ನೇನ ಬಿಟ್ಟಿಲ್ಲೇನ?
ಏನ ಬಿಟ್ಟಿಲ್ಲ.
ತಾತ್ಯ, ದೇವರ ಪೂಜೆಯನ್ನು ಮಾಡುವ ಗೋಸ್ಕರವಾಗಿ ಒಂದು ಹೂವ ಒಂದು ಗಿಡ ಬೆಳೆಸಿದ್ರ ತಾತ್ಯ ಆ ಗಿಡ ಬಿದ್ದ ಮೇಲೆ ಆ ಹೂವ ನಾಶವಾಗಿ ಹೋಗ್ತದ.
ಹಾ ಬೇಸರ. ಹೌದು.
ಆ ಹೂವ ನಾಶವಾಗಿ ಹೋದ ಮೇಲೆ ಇವಳ ಕೊಟ್ಟಂತ ವಚನ ಭ್ರಷ್ಟ ಆಗ್ತದ.
ಹಾ ಆಗ್ತದ.
ಇವಳ ಕೊಟ್ಟಂತ ವಚನ ಭ್ರಷ್ಟ ಆದ್ರ ನನಗೂ ಮೋಕ್ಷದಾರ ಸಿಗಂಗಿಲ್ಲ ತಾತ್ಯ, ಈಕಿಗೂ ಮೋಕ್ಷದಾರ ಸಿಗಂಗಿಲ್ಲ.
ಹಾ ಹಾ ಎಲ್ಲಲ್ಲ
ತಾತ್ಯ ಇಷ್ಟನ ಪ್ರೇಮದಿಂದ ಕರೆಯುವಾಗ ಯಾಕೆಲ್ಲ ತಾಳ?
ಕೇಳಲ್ಲ.
ತಾತ್ಯ ಏನಿಲ್ಲ ಅಂದೇವು ನಾವು.
ಕೇಳು
ತಾತ್ಯ ಅಂತದ್ ಏನು ಬೇಕು ಕೇಳಕ್ಕಿಗೆ.
ಕೇಳು.
ತಾತ್ಯ ಒಂದೇ ಒಂದ್ಸಲ ಬಂದು ಹೋಗ್ತೇವೆ.
ಹಾ
ಹಾ ತಾತನವ್ರು ಏನಂತಾರೆ?
ಯಾವ
ಹಾ
ಒಂದೇ ಸಲ ಅಂತಾರ್ರ ಅವ್ರ.
ಏ
ಯಾವ ಅವ್ರ ಏನಂತಾರು, ನೀವೀಗ ಬಂಗಾರ ಹೆಚ್ಚಂದಿರಲ್ಲ, ನಮ್ಮ ಕಬ್ಬಿನ ಹೆಚ್ಚಂತಾವ.
ಹಾ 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 ಅದಂಗ್ರಿ?
ಅದ ಹೆಂಗ ಅಂದ್ರ ಈ ಪತ್ತಾರ ಅಂಗಡಿ ಹೋಗ್ತೀನಿ, ಅವ್ರ ಮುಂದಿನ ಕಲ್ಲು ಯಾವ್ದು ಇರ್ತೈತಿ
ಹಾ ಹೌದು, ಕಬ್ಬಿಂದ, ಅದು ಕಬ್ಬಿಂದ.
ಕೈಯಾಗ ಸುತ್ತಿಗೆ, ಆ ಅಡ್ಗನ ಮ್ಯಾಲ ನಿಮ್ಮ ಬಂಗಾರ ಎಟ್ಟ ಆ ಸುತ್ತಿಗೆ ಆಟ ಕಟ್ತಾ ಕೊಡ್ತಾ ಕೊಟ್ರೆ ನಿಮ್ಮ ಬಂಗಾರ ಚಾಪಗಾತೈತೆ, ಹೇಳ್ದಂಗ ಮೂರ್ತಿ ತಯಾರಾಗ್ತೈತಿ.
ಹಾ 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 ಹಾ
ಇದು ಅಲ್ದ ಈ ಭೂಮ್ಯಾಗ ನೆಗಲ ಕಬ್ಬಿನ ಹೊಡಿತೈತಿಲ್ಲ.
ಹಾ. ಕಬ್ಬಣ ಹೊಡಿತೈತ್ರಲ್ಲ.
ಹಾ, ಈ ಭೂಮಿ ಹದ ಮಾರ್ಕೇಶಂದ ಇಲ್ಲಿ ಇಲ್ಲಿ ಹತ್ತಿ ಗಿಡ ಹಾಕಿ ಹತ್ತಿ ತೆಗದ
ಹಾ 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 ಹಾ.
ನೂಲ್ ತೆಗದ ಈಗ ಹುಟ್ಟಂತ ಪಿತಾಂಬರ ಯಾರ್ದದ?
ಅದು ನಿಮ್ದ ಯಾಂಬಲ್ಲ.
ಹಾ ರೀ, ಯಾಮಲ್ಲ ನಮದ ಅದ.
ಹಾ ಹಾ, ನಿಮ್ದ.
ಹಾ, ಇಷ್ಟು ಎಲ್ಲ ಹೆಚ್ಚಿದ ಕೇಶಂದ ನೀ ಏನು ಬೇಡಿದ ಕೊಟ್ಟ ಇಷ್ಟೆಲ್ಲ ತಗೊಂಡ್ ಯಾಕೆ ಬರೋಲ್ಲ ಅಂತ ಏನಿಲ್ಲ ನಮ್ಮ ಹತ್ತಿರ ಅಂತದ ಹಿಂಗ್ ಕೇಳ್ತಾವ.
ಹಾ ಹಾ ಹಾ. ಏ ತಾತ್ಯಾ, ನೋಡಿಲೆ ನಮ್ದ.
ಹಾ.